Hi hello friend, welcome to my YouTube channel. ಎಲ್ಲ ಹೇಗಿರಲ್ಲ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ನಾನು ನಿಮಗೆ ಇವತ್ತು ಗುರುವಾರ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿದ್ದೆ. ರಾಘವೇಂದ್ರ ಸ್ವಾಮಿ ಮಠಕ್ಕೆ ನಾವು ವಾರ ವಾರ ಹೋಗ್ತಾನೆ ಇರ್ತೀನಿ. ಇವತ್ತು ಹೋಗಿದ್ದೀನಿ ಸ್ನೇಹಿತರೆ, ತುಂಬಾ ಖುಷಿಯಾಯಿತು ದೇವ್ರನ್ನ ನೋಡೋಕ್ಕೆ. ಕಣ್ಣು ತುಂಬಿಸ್ಕೊಳ್ಳಿ. ರಾಘವೇಂದ್ರ ಸ್ವಾಮಿ ಇವತ್ತಿನ ಅಲಂಕಾರ, ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಸ್ನೇಹಿತರೆ, ಒಳ್ಳೇದು ಮಾಡಲಿ. ನಮ್ಮ ರಾಯರ ನಂಬಿಕೆ ಇಟ್ಟವ್ರು ಯಾರೂ ಇಲ್ಲ. ನಾನು ತುಂಬ ವರ್ಷದಿಂದ ನಾನು ರಾಘವೇಂದ್ರ ಸ್ವಾಮಿ ನಂಬಿದ್ದೀನಿ. ಇವತ್ತಿನವರೆಗೂ ನಾನು ರಾಘವೇಂದ್ರ ಸ್ವಾಮಿ ಏನೇನು ಬೇಡ್ತೀರೋ ಎಲ್ಲವನ್ನೂ ನನಗೆ ಕೊಟ್ಟಿದ್ದಾರೆ. ಇನ್ನು ಮುಂದೆ ನಮ್ಮ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾ ಇರ್ತೀನಿ. ನಂಗೆ ರಾಘವೇಂದ್ರ ಸ್ವಾಮಿ ನಮ್ಗೆ ಇನ್ನು ಮುಂದೆನೂ ಒಳ್ಳೇದು ಮಾಡಲಿ, ನಿಮಗೂ ಎಲ್ಲರಿಗೂ ಒಳ್ಳೇದು ಮಾಡಲಿ ಸ್ನೇಹಿತರೆ. ಇವತ್ತು ಮಠಕ್ಕೆ ಹೋಗಿದ್ದೆ, ಅದಕ್ಕೆ ವೀಡಿಯೋ ಮಾಡಿದ್ದೀನಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ ಬೆಳೆಯೋ ಅವಕಾಶ ಮಾಡಿಕೊಡಿ. ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಸದಾ ಇಲ್ಲಿ ಸ್ನೇಹಿತರೆ. ಪ್ರತಿಯೊಂದು ಸಮಸ್ಯೆಗಳಿರ್ತವೆ ಸ್ನೇಹಿತರೆ, ಅದೆಲ್ಲವನ್ನು ನಮ್ಮ ರಾಯರಿಗೆ ಹೇಳ್ಕೊಳ್ಳಿ. ಮನುಷ್ಯರಿಗೆ ಹೇಳ್ಕೊಬೋದು, ದೇವ್ರಿಗೆ ಹೇಳಿದ್ರೆ ಇವತ್ತೆಲ್ಲ ನಾಳೆ ದೇವರು ನಮ್ಮ ಕಷ್ಟನ ಪರಿಹಾರ ಮಾಡಿ ನಮಗೆ ಒಳ್ಳೆ ಸುಖನ ಕೊಡ್ತಾನೆ. ಆದರೆ ಮನುಷ್ಯರಿಗೆ ಹೇಳ್ಕೊಂಡ್ರೆ ಒಬ್ರಿಂದ ಬಾಯಿಗೆ ಒಬ್ಬರು ಹೋಗಿ ನಮ್ಮನ್ನ ಆಡ್ಕೊತಾರೆ ಸ್ನೇಹಿತರೆ. ಆದ್ದರಿಂದ ನಾವು ರಾಘವೇಂದ್ರ ಸ್ವಾಮಿಯವ್ರನ್ನ ನಂಬಿದ್ದೀನಿ. ನಾನು ಏನೇ ಕಷ್ಟ ಬರಲಿ ಸುಖ ಬರಲಿ ಎಲ್ಲ ರಾಯರ ಮುಂದೆ ಹೇಳ್ತೀನಿ. ನಾನು ರಾಘವೇಂದ್ರ ಸ್ವಾಮಿ ನನಗೆ ಇವತ್ತಿನವರೆಗೂ ನನಗೆ ಒಳ್ಳೇದು ಮಾಡ್ತಾನೆ ಇದ್ದಾರೆ, ಮುಂದೆನೂ ಮಾಡ್ತಾರೆ ಅಂತ ನಾನು ನಂಬಿದ್ದೀನಿ ಸ್ನೇಹಿತರೆ. ನೀವು ನಂಬಿ ರಾಘವೇಂದ್ರ ಸ್ವಾಮಿನ ಆಶೀರ್ವಾದ ತಗೊಳ್ಳಿ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿನ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಸ್ನೇಹಿತರೆ. ನಾನು ಹಾಕೋ ವೀಡಿಯೋಗಳನ್ನ ನೋಡಿ ಸ್ನೇಹಿತರೆ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನನ್ನ ಚಾನಲ್ ಬೆಳೆಯೋ ಅವಕಾಶ ಮಾಡಿಕೊಡಿ ಸ್ನೇಹಿತರೆ. ನಂಗೆ ರಾಘವೇಂದ್ರ ಸ್ವಾಮಿಯವರು ಎಲ್ಲವನ್ನೂ ಕೊಟ್ಟಿದ್ದಾರೆ. ನನಗೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ತುಂಬ ವರ್ಷದಿಂದ ಎಷ್ಟನೇನೆಲ್ಲ ಕೇಳಿದ್ದೀನಿ ಗೊತ್ತಾ. ರಾಘವೇಂದ್ರ ಸ್ವಾಮಿಯ ಅನುಗ್ರಹ, ಪೂಜೆ ಪುನಸ್ಕಾರ ಎಷ್ಟು ಮಾಡ್ತೀನಿ ಗೊತ್ತಾ ಸ್ನೇಹಿತರೆ. ನಂಗೆ ರಾಘಪ್ಪ ನನಗೆ ಅಷ್ಟು ಒಳ್ಳೇದು ಮಾಡಿದ್ದಾರೆ. ನನ್ನ ಫ್ರೆಂಡ್ಸ್ ಎಲ್ಲ ತುಂಬ ಜನ ರಾಘವೇಂದ್ರ ಸ್ವಾಮಿ ನಂಬಿದ್ದಾರೆ. ಅವರು ಹೇಳ್ತಾರೆ, ಹೌದು ನನಗೂ ತುಂಬಾ ಒಳ್ಳೇದು ಮಾಡಿದ್ದಾರೆ, ಹೂವೆಲ್ಲ ಕೊಟ್ಟರು, ಫೋಟೋ ಇಟ್ಕೊಂಡು ಪೂಜೆ ಎಲ್ಲ ಮಾಡ್ತಿದ್ದೆ, ನನಗೆ ಹೂವೆಲ್ಲ ಕೊಟ್ಟರು ಅಂತ ಎಲ್ಲ ಹೇಳ್ತಾರೆ. ನಮಗೆ ಆಗ ಎಷ್ಟು ಖುಷಿಯಾಗುತ್ತೆ ಗೊತ್ತಾ. ಅದಕ್ಕೆ ಪ್ರತಿಯೊಬ್ರಿಗೂ ಒಂದಲ್ಲ ಒಂದು ಸಮಸ್ಯೆಗಳಿರ್ತದೆ. ಹುಟ್ಟಿದ ಮೇಲೆ ಮನುಷ್ಯ ಸಾಯೋ ತನಕನೂ ಒಂದಲ್ಲ ಒಂದು ಸಮಸ್ಯೆಗಳಿರ್ತವೆ. ಅದಕ್ಕೆಲ್ಲ ಪರಿಹಾರ ಬೇಕು. ನಾವು ದೇವ್ರನ್ನ ನಂಬಬೇಕು. ದೇವ್ರ ಕೈಲಿ ಆಗದೆ ಇರೋದು ಅಸಾಧ್ಯವಾದದ್ದು ಯಾವುದೂ ಇಲ್ಲ ಸ್ನೇಹಿತರೆ. ಬೇಕಾದ್ರೆ ಅಂಥ ಬಂಡೆ ಕಲ್ಲನ್ನೇ ಉಗುರು ಬೆಳ್ಳಲ್ಲಿ ಅಲ್ಲಾಡಿಸ್ತಾರೆ. ಆದರೆ ನಾವು ನಂಬಬೇಕು ಅಷ್ಟೇ. ನಂಬಿಕೆ ಇಟ್ಕೊಂಡು ಮಾಡಿ. ಇವತ್ತು ಹೇಳ್ತಾಯಿದ್ದೀನಿ ನೋಡಿ, ನಿಮಗೆ ಏನೇನು ಸಮಸ್ಯೆಗಳಿರ್ತವೆ ಅದೆಲ್ಲ ನಾವು ಬೇರೆಯವ್ರ ಹತ್ರ ಹೇಳ್ಕೊಳ್ಳೋಕ್ಕಾಗಲ್ಲ. ನಮ್ಮ ಮನಸ್ಸಲ್ಲಿ ನಾವೇ ಕೊರಗ್ತಾ ಇರ್ತೀವಿ. ದೇವ್ರ ಮುಂದೆ ಹೇಳ್ಕೊಳ್ಳಿ, ಆ ಸಮಸ್ಯೆಗೆ ಒಂದಲ್ಲ ರೀತಿಯಲ್ಲಿ ನಮಗೆ ಪರಿಹಾರ ಕೊಡ್ತಾರೆ. ಪ್ರತಿಯೊಬ್ಬ ಹುಟ್ಟಿದ ಮೇಲೆ ಮನುಷ್ಯ ಅಂದಮೇಲೆ ಸಮಸ್ಯೆಗಳಿಲ್ಲ ಅಂದರೆ ಭೂಮಿ ಮೇಲೆ ಯಾರೂ ಇರಲ್ಲ ಸ್ನೇಹಿತರೆ. ಒಬ್ರೊಬ್ರಿಗೆ ಒಂದೊಂದು ಸಮಸ್ಯೆಗಳಿರ್ತವೆ. ರಾಘಪ್ಪ ನಂಬಿದ್ರೆ ಮಾತ್ರ ನಿಜವಾಗ್ಲೂ ಪವಾಡ ಪುರುಷ. ನಾನು ರಾಘಪ್ಪ ನನ್ನ ಜೀವನದಲ್ಲಿ ಎಷ್ಟೋ ಪವಾಡಗಳನ್ನೇ ಮಾಡಿಬಿಟ್ಟಿದ್ದಾರೆ. ನಂಗೆ ತುಂಬಾ ಖುಷಿಯಾಗುತ್ತೆ ಸ್ನೇಹಿತರೆ. ನಾನು ಚಾನಲ್ ಮಾಡ್ತಾಯಿದ್ದೀನಿ, ನನ್ನ ಚಾನಲ್ ಬೆಳಿಬೇಕು ಅಂತ ತುಂಬಾ ಆಸೆ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ನಮ್ಮ ಚಾನಲ್ನ ಬೆಳೆಸ್ಕೊಡಿ, ಉಳಿಸ್ಕೊಡಿ ಅಂತ ಬೇಡ್ಕೊತಾ ಇದ್ದೀನಿ. ನನ್ನ ಚಾನಲ್ಗೆ ಸಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ ಮಾಡಿ, ನನ್ನ ಚಾನಲ್ಗೆ ಪ್ರೋತ್ಸಾಹ ಕೊಡಿ ಸ್ನೇಹಿತರೆ. ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು, ಏನಾದರೂ ಮಾಡಿದ್ರೆ ಅಲ್ವ ನಂದು ಅಂತ ಒಂದು ಸ್ವಲ್ಪ ದುಡ್ಡು ಇಟ್ಕೋಬೇಕು ಅಂತ ತುಂಬ ಆಸೆ ಇದೆ. ಬೇರೆಯವ್ರ ಹತ್ರ ಕೈ ಚಾಚಬಾರ್ದು ಅಂತ ತುಂಬಾ ಆಸೆ ಇದೆ ಸ್ನೇಹಿತರೆ. ಆದ್ದರಿಂದ ನನ್ನ ಚಾನಲ್ ಬೆಳೆಸ್ಕೊಡಿ, ನನಗೂ ಯೂಟ್ಯೂಬಲ್ಲಿ ಬೆಳೆಯೋ ಅವಕಾಶ ಮಾಡಿಕೊಡಿ ಸ್ನೇಹಿತರೆ. ಈಗಿನ ಕಾಲದಲ್ಲಿ ಪ್ರತಿಯೊಂದಕ್ಕೂ ದುಡ್ಡು ದುಡ್ಡು ದುಡ್ಡೇ ಬೇಕು ಸ್ನೇಹಿತರೆ. ದುಡ್ಡಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಆದ್ದರಿಂದ ಏನಾದರೂ ನಂದು ಅಂತ ಒಂದು ಸ್ವಲ್ಪ ದುಡ್ಡು ಇಟ್ಕೋಬೇಕಲ್ವಾ ಅಂತ ಆಸೆ ಪಡ್ತಾಯಿದ್ದೀನಿ. ನಾನು ಯೂಟ್ಯೂಬ್ ಚಾನಲ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ಗೆ ಬೆಳೆಸ್ಕೊಡಿ, ಉಳಿಸ್ಕೊಡಿ. ಸಬ್ ಮಾಡಿಲ್ಲ ಅಂದರೆ ಸಬ್ ಮಾಡಿ. ನಾನು ಹಾಕೋ ವೀಡಿಯೋಗಳನ್ನ ನೋಡಿ ಕಮೆಂಟ್ಸ್ ಮಾಡಿದ್ರೆ ನನಗೂ ತುಂಬಾ ಖುಷಿಯಾಗುತ್ತೆ. ನೆಕ್ಸ್ಟ್ ವೀಡಿಯೋಗಳು ಮಾಡೋಕ್ಕೆ ಅನುಕೂಲ ಆಗುತ್ತೆ ಸ್ನೇಹಿತರೆ. ನನ್ನ ಚಾನಲ್ನ ಅರ್ಥ ಮಾಡ್ಕೊಳ್ಳಿ, ನನ್ನ ಚಾನಲ್ಗೆ ಬೆಳೆಸಿ ಸ್ನೇಹಿತರೆ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿ ನೋಡಿ ಮಂಗಳಾರತಿ ಮಾಡ್ತಾಯಿದ್ದಾರೆ, ಪೂಜೆ ಮಾಡ್ತಾಯಿದ್ದಾರೆ. ತುಂಬಾ ನೋಡ್ತಾಯಿದ್ರೆ ತುಂಬಾ ಖುಷಿಯಾಗುತ್ತೆ. ರಾಘಪ್ಪ ನೋಡ್ತಾಯಿದ್ರೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ಮನಸ್ಸಲ್ಲಿ ಎಷ್ಟೇ ನೋವಿದ್ರು ಎಲ್ಲ ಕರ್ಗೋಗುತ್ತೆ ಸ್ನೇಹಿತರೆ. ಅಷ್ಟು ಪವರ್ಫುಲ್ ದೇವರು ನಮ್ಮ ರಾಘಪ್ಪ. ರಾಘಪ್ಪನ ನಂಬಿ ಇವತ್ತಿನಿಂದಲೇ ಹೇಳ್ತಾಯಿದ್ದೀನಿ ನೋಡಿ, ಯಾರ್ಯಾರು ದೇವ್ರ ಮೇಲೆ ನಂಬಿಕೆನೇ ಇಲ್ಲ ಅಂತೀರಲ್ಲ, ಅವರೆಲ್ಲ ನೀವು ಪವಾಡನೇ ಮಾಡ್ತಾರೆ. ರಾಘಪ್ಪನ ಒಂದು ಸಲ ನಂಬಿ ನಾವು ಈ ಫೋಟೋ ನೋಡ್ಬಿಟ್ಟಾರು ನಾವೇನು ಬೇಡ್ಕೊತೀವೋ ಎಲ್ಲ ನನ್ನ ರಾಘಪ್ಪ ನೆರವೇರಿಸೇ ನೆರವೇರಿಸ್ತಾರೆ. ನನ್ನ ಜೀವನದಲ್ಲಿ ತುಂಬಾ ಪವಾಡಗಳಾಗ್ಬಿಟ್ಟಿದೆ ಸ್ನೇಹಿತರೆ. ನನಗೆ ಅಸಾಧ್ಯವಾದದ್ದೆಲ್ಲ ನನಗೆ ರಾಘಪ್ಪ ನನಗೆ ಇವತ್ತಿನವರೆಗೂ ಎಷ್ಟು ಅಸಾಧ್ಯವಾದದ್ದೆಲ್ಲ ಮಾಡಿದ್ದಾರೆ ಗೊತ್ತಾ, ನಂಗೆ ನಂಬೋಕ್ಕೆ ಆಗಲ್ಲ. ಅದಕ್ಕೆ ಅಷ್ಟೊಂದು ಇಷ್ಟ. ನನ್ನ ಮನೇಲೂ ಒಂಬತ್ತೊಂಬತ್ತು ತುಪ್ಪದ ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡಿ ಆಮೇಲೆ ಮಠಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರ್ತೀನಿ. ನನಗಂತೂ ಹೋಗಲಿಲ್ಲ ಅಂದರೆ ಮನಸ್ಸಿಗೆ ಸಮಾಧಾನ ಆಗಿರೋದಿಲ್ಲ. ಅಯ್ಯೋ ಹೋಗೇ ಇಲ್ವಲ್ಲ, ಹೋಗೇ ಇಲ್ವಲ್ಲ ಅಂತ. ಆದ್ರೂ ಹೋಗ್ತೀನಿ ಸ್ನೇಹಿತರೆ. ನನಗಂತೂ ತುಂಬಾ ಖುಷಿಯಾಗುತ್ತೆ. ಮತ್ತು ಪ್ರಸಾದ ಎಲ್ಲ ಕೊಡ್ತಾರೆ ನೋಡಿ, ಇವತ್ತಿನ ಪ್ರಸಾದ ನೋಡಿ ಕಣ್ಣು ತುಂಬಿಸ್ಕೊಳ್ಳಿ ಸ್ನೇಹಿತರೆ. ಊಟ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಜನಗಳು ನೋಡಿ, ಎಷ್ಟು ಜನ ಎಲ್ಲ ಸೇರಿದ್ದಾರೆ ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಿ ನಿಮ್ಮ ಊರ ಹತ್ರ ಯಾವ್ದಾರು ಹತ್ರ ಇರೋ ಕಡೆ ಹೋಗಿ ಬನ್ನಿ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. Thank you for watching.